Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Parvatvd. ಈ ದಿನ ಅಪ್ಪುರವರ ಐವತ್ತನೇ ವರ್ಷದ ಜನ್ಮ ದಿನಾಚರಣೆಯನ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಂಡ್ಯದ ಸಂಪಳ್ಳಿ ಗ್ರಾಮದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಅದ್ದೂರಿಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನ ಹಾಗೆ ಅವರು ಯಾವ ರೀತಿ ಹೇಗ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಕೂಡ ನೋಡೋಣ. ಹಾಗೆ ಎಲ್ಲರನ್ನೂ ಕೂಡ ಈ ಒಂದು ಅಪ್ಪು ಅಭಿಮಾನಿಗಳನ್ನ ಕೂಡ ಮಾತಾಡ್ಸೋಣ. ಯಾವ ರೀತಿ ಹೇಗೆ ಅವ್ರನ್ನ ಅಭಿಮಾನದಿಂದ ಅಪ್ಕೋತಾ ಇದ್ದಾರೆ ಅನ್ನೋದನ್ನ ನಾವು ಕೇಳೋಣ. ಬನ್ನಿ, ಒಬ್ಬರಾಗಿ ನಾವು ಮಾತಾಡ್ಸೋಣ.
ನಮಸ್ತೆ, ನಾವು ಒಳನೂರು ಸತೀಶ್ ಅಂತೇಳಿ, ನಾವು ಸಿದ್ದರಾಮಣ್ಣವರ ಸ್ನೇಹಿತರು.
ಹಾ ಹಾ
ನಾವು ಇಲ್ಲಿ ಅಪ್ಪಾಜಿಯವರ ಆರೋಗ್ಯ ಮಾಡ್ಕೊಂಡು ಮಾಡ್ತೀವಿ. ಮತ್ತೆ ಪುನೀತ್ ರಾಜಣ್ಣವರ ಹುಟ್ಟುಹಬ್ಬ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಬಹಳ ಶ್ರಮಿಸಿದರು ಪುನೀತ್ ರಾಜ್ಕುಮಾರ್ನ ಇದರಲ್ಲಿ ಹುಟ್ಟುಹಬ್ಬ ಮಾಡಲಿಕ್ಕೆ ನಮ್ಮ ಸಿದ್ದರಾಮಣ್ಣವರು.
ತಾವು ಏನಾಗಿದ್ರಿ ಇಲ್ಲಿ?
ನಾವು ಇಲ್ಲಿ ಒಳನವರು, ನಾವು ನಾವು ಫಾರ್ಮರ್ಸ್ ರೈತರು.
ಒಳಲು ರೈತರು.
ನಾವು ಅಪ್ಪಟ ಅಭಿಮಾನಿಗಳು, ಅಪ್ಪಾಜಿ ಮತ್ತೆ ಪುನೀತ್ ಅಣ್ಣ ರಾಜ್ಕುಮಾರ್ ಅಭಿಮಾನಿಗಳು.
ಹಾ ಹಾ ಹಾ
ಹಿಂಗಾಗ್ಲಾಗಿ ಎಲ್ಲ ಆಚರಣೆ ಮಾಡುವಂತ ಬಂದಿದ್ವಿ.
ಹಾ ಅಭಿಮಾನದಿಂದ ನೀವು ದೊಡ್ಡದಾಗಿ ಆಚರಣೆ ಮಾಡೋದಕ್ಕೆ ಬಂದಿದ್ರಿ. ಅದೇ ರೀತಿ ಅಪ್ಪೂರವರನ್ನ ನೀವು ನೆನ್ಸ್ಕೋತಾ ಇರ್ತೀರಿ ಯಾವಾಗ್ಲೂ.
ಸ್ಮರಣೆ ಹೌದು, ಸದಾ ನಮಗೆ ಆರಾಧ್ಯ ದೇವರವರು ರಾಜ್ಕುಮಾರ್ ಅಪ್ಪಾಜಿಯವರು.
ನನ್ನ ಹೆಸರು ಶಿವಕುಮಾರ್ ಅಂದ್ಬಿಟ್ಟು, ನನ್ನ ಪಕ್ಕದಲ್ಲಿ ಒಳಲವರು. ಅಪ್ಪು ಸರ್ಕಲ್ ಆಗಿದೆ, ಚೆನ್ನಾಗೈತೆ. ಅಪ್ಪು ಆದರ್ಶ ಐವತ್ತ ವರ್ಷದವರ ಹುಟ್ಟುಹಬ್ಬ ಶುಭಾಶಯಗಳು ಹೇಳ್ತಾ, ಮತ್ತೆ ಅವರ ಆದರ್ಶಗಳನ್ನ ನಾವು ಪಾಲನೆ ಮಾಡ್ಕೊಂಡು ಹೋಗೋಣ. ಇನ್ನೂ ಹೆಚ್ಚು ಹೆಚ್ಚುಗಳ ಊರುಗಳಲ್ಲಿ ಈ ತರ ಅಭಿವೃದ್ಧಿಗಳು ಮಾಡ್ಲಿ, ಅವರ ಸ್ಮಾರಕವಾಗಿ ಸ್ಮಾರಕಗಳು ಮಾಡ್ಲಿ, ಮತ್ತೆ ಅವರ ಆಧಾರಗಳ ಸ್ತಂಭ ಆಧಾರ ಆಧಾರಗಳನ್ನು ಮುಂದೆ ಒಳ್ಳೆ ನಡ್ಸ್ಕೊಂಡು ಹೋಗೋಣ, ಒಳ್ಳೆ ತರ ನಡ್ಸ್ಕೊಂಡು ಹೋಗೋಣ. ವೃದ್ಧಾಶ್ರಮಗಳನ್ನ ಬೆಳೆಸಿ, ವೃದ್ಧಾಶ್ರಮಗಳು ಅವ್ರು ತುಂಬಾ ಇಷ್ಟಪಡ್ತಾ ಇದ್ರು, ವೃದ್ಧಾಶ್ರಮ ಬಹಳ ಇಷ್ಟಪಡ್ತಾ ಇದ್ರು. ಮತ್ತೆ ಮನೇಲಿ ಆದಷ್ಟು ವೃದ್ಧಾಪ್ಯಗಳ ಮನೇಲಿ ಎಷ್ಟು ಪ್ರೀತಿ ಮಾಡಿ, ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ ಮನೆ ಅಪ್ಪ ಅಮ್ಮನಿಗೆ ಪ್ರೀತಿ ಮಾಡಿ.
ನಗುಮುಖದ ಒಡೆಯ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಈ ಒಂದು ಸಂಪಳ್ಳಿ ಗ್ರಾಮದಲ್ಲಿ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅದೇ ರೀತಿ ಅನ್ನ ಸಂತರ್ಪಣೆ ಕೂಡ ನಡೆಸ್ತಾ ಇದ್ದಾರೆ. ಈ ರೀತಿ ಬಹಳ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಸಂಪಳ್ಳಿ ಗ್ರಾಮಕ್ಕೆ ನಾವು ಧನ್ಯವಾದಗಳು ಹೇಳ್ತಾ, ಕ್ಯಾಮರಾ ಪರ್ಸನ್ ಸಂತೋಷ್ ಜೊತೆಗೆ ನಾನು ನಿಮ್ಮ ನಾರಾಯಣ್ ಸಿಂಗ್.
ಹಳ್ಳಿ ಗೊರವಲೆ ಗ್ರಾಮಸ್ಥರಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಅಪ್ಪು ಸರ್ ಅವರದ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಅವ್ರ ಕುಟುಂಬಕ್ಕೆ ಮತ್ತು ಸಂಪಳ್ಳಿ ಗೊರವಲೆ ಗ್ರಾಮದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳು.
ತಾವೇನ್ ಸರ್ ಇಲ್ಲಿ?
ನಾವು ಏನಿಲ್ಲ ಸರ್, ಸಂಪಳ್ಳಿ ಗ್ರಾಮಸ್ಥರು ಎಸ್ ಎನ್ ಸಿ
ರಾಜ್ಕುಮಾರ್ ಅಭಿಮಾನಿ, ರಾಜ್ಕುಮಾರ್ ಅಭಿಮಾನಿ,
ಅದ್ ಹೇಳಿ ಸರ್.
ನಾವು ಅಣ್ಣವರು ದೊಡ್ಡ ಇಲ್ಲ, ದೊಡ್ಡ ಮನೆ ಅಭಿಮಾನಿಗಳು ನಾವು.
ದೊಡ್ಡ ಫ್ಯಾನ್.
ಅನ್ನದಾನ ಮತ್ತು ಸಿಹಿ ಹಂಚಲಾಗುವುದು
ಹಾಗೆ ಮುಂದಿನ ಕಾರ್ಯಕ್ರಮ ಏನಾದ್ರು ಬೇರೆ ಕಾರ್ಯಕ್ರಮ ನಿರೂಪಣೆ ಮಾಡಿದ್ರೆ ಮುಂದಿನ ವರ್ಷಕ್ಕ
ಇನ್ನು ನೆಕ್ಸ್ಟ್ ವರ್ಷ ಸರ್, ಮುಂದಿನ ವರ್ಷ.
ನಮ್ಮ ಪುನೀತ್ ರಾಜ್ಕುಮಾರ್ ಈಗ ನಾನು ಎಲ್ಲರಿಗೂ ಅಭಿಮಾ ಅಭಿಮಾನಿಗಳು ನಾವು. ಅದರಲ್ಲೂ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಅಂತ ಅಂದರೆ ಸುಮಾರು ಜನ ಎಲ್ರಿಗೂ ಅವರು ಆ ಫ್ಯಾಮಿಲಿ ಆ ಕಲೆ ಆಗ್ಬೋದು, ಜನಗಳ ಒಂದು ಒಡನಾಟ ಆಗ್ಬೋದು, ಚೆನ್ನಾಗಿ ಇಟ್ಕೊಂಡಿದ್ದಂಥವ್ರು. ಅದರಲ್ಲೂ ಆ ಫ್ಯಾಮಿಲಿನಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹೆಸರು ಅಜರಾಮರವಾಗಿ ಉಳಿತಾ ಇದೆ. ಇಷ್ಟು ದಿವ ಪ್ರತಿ ವರ್ಷ ಅವ್ರನ್ನ ಈ ಕಾರ್ಯಕ್ರಮ ಯಾವುದೇ ಆಗಲಿ ಮಾಡ್ತಾವ್ರೆ ಅಂತ ಅಂದರೆ ಅವರು ಮಾಡಿರುವಂಥ ಹೆಸರು ಹೆಸರುಗಳಿಕೆ ಅದು ಪುನಃ ರಾಜ್ಕುಮಾರ್ ಕುಟುಂಬಕ್ಕೆ ಒಂದು ಅನಗ್ನ ರತ್ನ ಅಂತ ಹೇಳ್ಕೊಳ್ಳೋಕೆ ನಾವು ಇಚ್ಛಪಡ್ತೀನಿ.
ಗ್ರಾಮದ ಹುಡುಗರನ್ನ ಮಾತಾಡ್ಸೋಣ. ಮಾತಾಡಪ್ಪ, ಏನು ನಿನ್ನ ಹೆಸರೇನ? ಆ ಹೇಮಂತ್, ಹೇಳು, ಏನು ಈ ಕಾರ್ಯಕ್ರಮದ ಅಂಗವಾಗಿ ಏನು ಮಾಡ್ಬೇಕು, ಏನೇನು ನೀನು? ಹಾ ಗೊರವನಲ್ಲಿ ಗೊರವಲೆಯಿಂದ ಇಲ್ಲಿಗೆ ಬಂದಿದ್ಯಾ?
ಮರ್ವಾಳೆಯಿಂದ ಇಲ್ಲಿಗೆ ಬಂದವ್ರೆ.
ಗೊರವಾಲೆಯಿಂದ ಇಲ್ಲಿಗೆ ಬಂದಿದ್ಯಾ ಅಪ್ಪು ಆಚರಣೆ ಮಾಡೋದಕ್ಕೆ? ಅಪ್ಪುರವ್ರ ಅಭಿಮಾನಿ. ಹಾ ಹಾ ಐವತ್ತನೇ ಹಬ್ಬದ ಹುಟ್ಟುಹಬ್ಬದ ಆಚರಣೆ ಮಾಡೋದಕ್ಕೆ ಬಂದಿದ್ಯಾ?
ಏನ್ ತೆಗಿತಾ ಇದೀನಿ?
ಏನಪ್ಪ ಇದು?
ಯಾಕಪ್ಪ ದೊಡ್ಡದು? ಅಯ್ಯೋ ಮಾರಾಯ.
ಮುಂದಿನ ವರ್ಷ ಖಂಡಿತವಾಗಿ ನಾವು ಇದನ್ನ ಮಾಡಬೇಕು
ಮುಂದಿನ ವರ್ಷ ಮಾಡ್ತಾ ಇದ್ದೀರಿ.
ಮಾಡ್ತೀವಿ. ಈ ವರ್ಷ ಮಾಡೋಕ್ಕಾಗಿಲ್ಲ, ಮುಂದಿನ ವರ್ಷ ಮಾಡೇ ಮಾಡ್ತೀವಿ. ಅದಕ್ಕೆಲ್ಲ ಗ್ರಾಮದ ಮುಖಂಡರುಗಳು ಸಹಾಯ
ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮೂರಿನಲ್ಲಿ ಇವತ್ತು ಸಂಪಳ್ಳಿ ಗ್ರಾಮ ಮತ್ತು ಗೊರವಾಲೆ ಗ್ರಾಮ ಎಲ್ಲರೂ ಯುವಕರೆಲ್ಲ ಸೇರಿ ಇವತ್ತು ಒಂದು ಊಟದ ವ್ಯವಸ್ಥೆ ಮತ್ತು ಅವರಿಗೆಲ್ಲ ಒಂದು ಕೇಕ್ ಕಟ್ ಮಾಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ರಕ್ತ ಶಿಬಿರ ಆಗ್ಬೋದು, ಮತ್ತೊಂದು ಕಾರ್ಯಕ್ರಮವನ್ನು ಮಾಡಿ ಹೆಚ್ಚಿನ ರೀತಿಯಲ್ಲಿ ಮುಖಂಡರುಗೆಲ್ಲ ಸೇರಿ ನಮ್ಮ ಬೋರೇಗೌಡರು ಕಾರ್ಯದರ್ಶಿಗಳು ಹೇಳಿದ್ದಾರೆ. ಅದರಂತೆ ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಕೂಡ ಭಾಗವಹಿಸಿ ನನ್ನ ಮಾತನ್ನು.
ಇರೋಣ ಇರೋಣ. ಹಾಕ್ತೀನಿ.